ನೀವು ಕೂಡ ಜ್ಯೋತಿಷ್ಯವನ್ನ ಕಲಿಬೇಕು ಅಂತ ಹೇಳಿ ಆಸೆಯನ್ನ ಇಟ್ಕೊಂಡಿದ್ರೆ ನಾಳೆ ಕ್ಲಾಸಸ್ಗಳು ನಡೀತಾ ಇದೆ. ಅಂದ್ರೆ ಫ್ರೀ ಕ್ಲಾಸಸ್ ನಡ ನಡೆಯುತ್ತೆ. ಫ್ರೀ ಕ್ಲಾಸಸ್ಗೆ ನೀವು ಕೂಡ ಒಮ್ಮೆ ರಿಜಿಸ್ಟರ್ ಮಾಡಿಕೊಂಡು ಅಟೆಂಡ್ ಮಾಡಬಹುದು. ನಿಮಗೆ ಕ್ಲಾಸಸ್ ಬಗ್ಗೆ ಒಂದು ಐಡಿಯಾ ಸಿಗುತ್ತೆ. ಅದಾದ ನಂತರ ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬಹುದು. ಡಿಸೆಂಬರ್ ಒಂದನೇ ತಾರೀಕು ಕ್ಲಾಸಸ್ಗಳು ಆರಂಭ ಆಗತ್ತೆ. ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತಹ ನಂಬರ್ಗೆ ನೀವು ನೇರವಾಗಿ ಕರೆ ಮಾಡಬಹುದು ಮತ್ತು ಗುರುಜಿ ಬಳಿ ಮಾತನಾಡಬಹುದು. ಮತ್ತು ಇನ್ನೊಂದು ನಂಬರ್ ಕೂಡ ಡಿಸ್ಪ್ಲೇ ಆಗ್ತಾ ಇರುತ್ತೆ. ನೀವು ಈ ಒಂದು ಜ್ಯೋತಿಷ್ಯವನ್ನು ಕಲಿಬೇಕು ಅಂತ ಹೇಳಿ ಆಸೆಯನ್ನು ಇಟ್ಕೊಂಡಿದ್ದರು ಆ ನಂಬರ್ಗೆ ಕರೆ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬಹುದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ಈ ದುಶ್ಚಟಗಳಿಗೆ ದಾಸರಾಗ್ತಾ ಇದ್ದಾರೆ ಕೆಲವರು. ಇತ್ತೀಚಿನ ದಿನಗಳಲ್ಲಿ ದುಶ್ಚಟಗಳು ಅಂತಂದ್ರೆ ಏನು ಅಂತ ಹೇಳಿ ಸಣ್ಣ ಮಕ್ಕಳಿಗೂ ಕೂಡ ಗೊತ್ತಾಗ್ತಾ ಇದೆ. ಅಷ್ಟರ ಮಟ್ಟಿಗೆ ದುಶ್ಚಟಗಳು ಹೆಚ್ಚಾಗ್ತಾ ಇದೆ. ದುಶ್ಚಟಗಳು ಹೆಚ್ಚಾಗೋದಕ್ಕೆ ಗ್ರಹಗತಿಗಳು ಕಾರಣ ಕಾರಣನ ಯಾಕೆ ಈ ರೀತಿಯಾಗಿ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ಲಿಕ್ಕೆ ನಮ್ಮ ಜೊತೆ ಇದ್ದಾರೆ pandit dinesh guruji. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಮಸ್ತೆ ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವ ಮುಪಾಸ್ಮಹೆ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ
ಗುರುಜಿ. ನೋಡಿ, ಸಾಮಾನ್ಯವಾಗಿ ದುಶ್ಚಟಗಳು ಮುನ್ ಮುಂಚೆಯಿಂದಲೂ ಕೂಡ ಇರೋದಿಲ್ಲ ಕೆಲವರಿಗೆ, ಅಪ್ಪ ಅಮ್ಮನಿಂದಲೂ ಕೂಡ ಕಲ್ತಿರೋದಿಲ್ಲ ಅಥವಾ ಫ್ರೆಂಡ್ಸ್ಗಳಿಂದಲೂ ಕೂಡ ಕಲ್ತಿರೋದಿಲ್ಲ.
ನಿಜ, ಹೌದು.
ಇತ್ತೀಚಿನ ದಿನಗಳಿಗೆ ಹೇಗಾಗ್ಬಿಟ್ಟಿದೆ ಅಂದ್ರೆ ಕಾಲೇಜ್ ಹೋದ ನಂತರ ಯಾರೋ ಮಾಡಿದ್ರು ನಾನು ಒಮ್ಮೆ ಮಾಡೋಣ ಅಂತ ಹೇಳಿ ಕೆಲವೊಂದು ದುಶ್ಚಟಗಳಿಗೆ ದಾಸರಾಗ್ತಾ ಇದ್ದಾರೆ. ಬರೀ ಗಂಡು ಮಕ್ಕಳು ಮಾತ್ರ ಅಲ್ಲ, ಹೆಣ್ಮಕ್ಳು ಕೂಡ ಇತ್ತೀಚಿನ ದಿನಗಳಲ್ಲಿ ದುಶ್ಚಟಗಳಿಗೆ ಒಳಗಾಗ್ತಾ ಇದ್ದಾರೆ. ಕಾರಣ ಏನು ಅಂತ ಹೇಳಿ?
ಮೊದಲಿಗೆ ಯಾವ ಗ್ರಹಕ್ಕಿಂತ ಹೆಚ್ಚಾಗಿ ಯಾವ ಮನೆ ಅನ್ನೋದು ಇಂಪಾರ್ಟೆಂಟು.
ಹ್ಮ್
ಗ್ರಹ ಎರಡನೇ ಲೆವೆಲಲ್ಲಿ ಬರುತ್ತೆ, ಮನೆ ಬಂದ್ಬಿಟ್ಟು ಮೊದಲನೇ ಲೆವೆಲಲ್ಲಿ ಬರುತ್ತೆ. ಒಂದು ಮನೆ ನಿಗೂಢ ಮನೆ ಅಂತ ನಾವು ಯಾವಾಗಲೂ ಕೂಡ ಜ್ಯೋತಿಷ್ಯದಲ್ಲಿ ಕರೀತಕ್ಕಂಥದ್ದು ಎಂಟನೇ ಮನೆ. ಯಾವ ಮನೆಯನ್ನು ವಿಶ್ಲೇಷಣೆ ಮಾಡೋಕ್ಕಾಗೋದಿಲ್ವೋ jyotishya ಶಾಸ್ತ್ರದಲ್ಲಿ, ಅದ ಅದರಲ್ಲಿ ಮೊದಲನೇದು ಎಂಟನೇ ಎಂಟು, ಹನ್ನೆ ಎರಡನೇದು ಹನ್ನೆರಡು. ಇವೆರಡೂ ಕೂಡ ವಿಶ್ಲೇಷಣೆ ಮಾಡೋಕ್ಕೆ ಸ್ವಲ್ಪ ಕಷ್ಟ ಸಾಧ್ಯ. ಒಬ್ಬ ವ್ಯಕ್ತಿಗೆ ಒಂದು ದಶದಲ್ಲಿ ಎಂಟನೇ ಮನೆ ಗ್ರಹದಲ್ಲಾದರೂ ಆಗಲಿ, ನಕ್ಷತ್ರದಲ್ಲಾದರೂ ಆಗಲಿ, ಉಪನಕ್ಷತ್ರದಲ್ಲಾದರೂ ಆಗಲಿ ನಡೀತಾ ಇದ್ದರೆ ಅವನನ್ನು ಭಾಳ ಎತ್ತರಕ್ಕೆ ಕರ್ಕೊಂಡು ಹೋಗ್ತಕ್ಕಂಥ ಒಂದು ಸ್ಥಾನದಲ್ಲೂ ಇಡುತ್ತೆ. ಒಬ್ಬ ದೊಡ್ಡ ವಿಜ್ಞಾನಿ ಆಗ್ತಕ್ಕಂಥದ್ದು ಅಥವಾ ಸಂಶೋಧನೆ ಕೇಂದ್ರದಲ್ಲಿ ಉನ್ನತ ಸ್ಥಾನದಲ್ಲಿರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಎಂಟನೇ ಮನೆಯೇ.
ಅದೇ ಎಂಟನೇ ಮನೆ ಪಾತಾಳಕ್ಕೂ ಕೂಡ ಕರ್ಕೊಂಡು ಹೋಗುತ್ತೆ. ನೀವು ಹೇಗೆ ಎಂಟು ಬರಿತೀರೋ, ಎಂಟು ಬರಿಬೇಕಾದ್ರೆ ಒಂದು ಮೇಲಿರುತ್ತೆ, ಒಂದು ಕೆಳಗಡೆ ಇರುತ್ತೆ, ಮತ್ತು ಅದು ರೊಟೇಟ್ ಹೊಡಿತಾನೆ ಇರುತ್ತೆ. ಎಂಟನೇದು ಯಾವ ಜ್ಯೋತಿಷಿ ಕೂಡ ಪ್ರೆಡಿಕ್ಟ್ ಮಾಡೋದು ಸಾಧ್ಯವಿಲ್ಲ. ಯಾವ ಅಸ್ಟ್ರಾಲಜರ್ ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ ಎಂಟನೇ ಮನೆ. ಯಾವಾಗ ಎಂಟನೇ ಮನೆ ದಶ ಬರುತ್ತೋ ಆವಾಗಲೇ ದುಶ್ಚಟಕ್ಕೆ ಬಲಿಯಾಗ್ತಕ್ಕಂಥದ್ದು. ಕೆಲವೊಂದು ಸತಿ ನೋಡೋಕ್ಕೆ ಕಾಂಬಿನೇಷನ್ನು ಭಾಳ ಅದ್ಭುತವಾಗಿರುತ್ತೆ. ಹತ್ತನೇ ಮನೆ ಬಂದಿರುತ್ತೆ, ಆರನೇ ಮನೆ ಬಂದಿರುತ್ತೆ, ಯಾವ್ದಾದ್ರು ಒಂದು ಆ ಲೈನಲ್ಲಿ ಎಂಟು ಅಂತ ಬಂದುಬಿಟ್ರೆ ವರ್ಡ್ ಆಫ್ ಕಾಷನ್, ಎಂಟು ಎನರ್ಜೀಸ್ ಪಾಸಿಟಿವಾ ನೆಗೆಟಿವಾ ಅಂತ ಆ ವ್ಯಕ್ತಿಯಿಂದನೇ ತಿಳ್ಕೊಳ್ಬೇಕಾಗತ್ತೆ ಅಥವಾ ಕುಟುಂಬದಿಂದನೇ ತಿಳ್ಕೊಬೇಕಾಗತ್ತೆ. ಇದರ ಜೊತೆಗೆ ಕೆಲವು ಗ್ರಹಸ್ಥಿತಿಗಳನ್ನು ನಾವು ಆ್ಯಡ್ ಮಾಡಿಕೊಂಡ್ರೆ ಈ ಎಂಟನೇ ಮನೆಗೆ ಸ್ವಲ್ಪ ಅತ್ಯಂತ ಕೆಟ್ಟ ಪರಿಣಾಮ ಕೊಡ್ತಕ್ಕಂಥದ್ದು ರಾಹು. ಇದ್ರ ಜೊತೆಗೆ ಆ್ಯಡ್ ಆಗುತ್ತೆ. ನೆಕ್ಸ್ಟ್, ಸಾಮಾನ್ಯವಾಗಿ ಯಾರಾದರೂ ಕೆಟ್ಟಿದ್ರೆ ಫಸ್ಟ್ ರಾಹುಗೆ ಹೇಳ್ಬಿಡ್ತಾರೆ. ತಪ್ಪು. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಎಲ್ಲನೂ ರಾಹುಗೆ ಹಾಕ್ತಕ್ಕಂಥದ್ದು ತಪ್ಪು. ಮೊಟ್ಟ ಮೊದಲಾಗಿ ಎಂಟನೇ ಮನೆಗೆ ಹಾಕಬೇಕು. ಎಂಟನೇ ಮನೆ ಇಲ್ಲದೆ ದುಶ್ಚಟ, ಅನೈತಿಕ ಚಟುವಟಿಕೆಗಳು ಇವೆಲ್ಲವೂ ಕೂಡ ಎಂಟನೇ ಮನೆಯೇ. ಆ ಎಂಟನೇ ಮನೆ ಎಲ್ಲ ಹುಡುಗರಲ್ಲೇ ಬರಬೇಕು ಅಂತೇನಿಲ್ಲ. ನಲವತ್ತು ವರ್ಷ ಆದಮೇಲೆ ಒಬ್ಬ ಗಂಡಸು ರಾಹುನಲ್ಲಿ ಎಂಟು ಬಂದು ಅದು ನೆಗೆಟಿವ್ ತಿರುಗಿದ್ರೆ ನಲವತ್ತು ವರ್ಷ ಆದಮೇಲೂ ಸಿಗರೇಟ್ ಸೇದೋದು, ಡ್ರಿಂಕ್ಸ್ ಮಾಡೋದು, ಅದು ಸೋಷಲೈಸಿಂಗಿನ ಹೆಚ್ಚಾಗಿ ಕ್ರೋನಿಕ್ ಅಂತ ನಾವು ಕರಿತೀವಿ.
ಹ್ಮ್
ಎಂಟನೇ ಮನೆ is chronic. Chronic ಅಂತಂದರೆ ಕೆಲವರು ಸುಮ್ಮನೆ ಅದರಲ್ಲೇನೋ ಸ್ವಾದ ಇದೆ, ಅದರಲ್ಲೇನೋ ಬಣ್ಣ ಇದೆ, ಅದರಲ್ಲೇನೋ ರುಚಿ ಇದೆ, ಶಕ್ತಿ ಶಕ್ತಿ ಇದೆ ಅಂತೇಳಿ ತಗೊಳ್ತಕ್ಕಂಥವ್ರು ತಗೊಳ್ತಾ ಇರ್ತಾರೆ, ಇವಾಗಲೂ ತಗೊಳ್ತಾ ಇರ್ತಾರೆ, ಮಾಡ್ರೇಟ್ ಆಗಿರ್ತಾರೆ.
ಶಕ್ತಿ ಇದೆ. ಹ್ಮ್
ಯಾವಾಗ ಎಂಟನೇ ಮನೆ ಬರುತ್ತೋ ಅದಕ್ಕೆ ದಾಸನಾಗ್ತಕ್ಕಂಥದ್ದು ಎಂಟನೇ ಮನೆ, ದಾಸನಾಗೋದು. ಸೊ ಎಂಟನೇ ಮನೆಯನ್ನು ಬದಲಾಯಿಸತಕ್ಕಂಥದ್ದು ತುಂಬಾ ಕಷ್ಟ. ದಂಡಂ ದಶಗುಣಂ ಎಂಟನೇ ಮನೆ ಅಂದರೆ ಯಾರು ಅತಿರೇಕಕ್ಕೆ ಹೋಗಿರ್ತಾರೆ ಅವ್ರಿಗೆ ತೆಗೆದು ರಿಹ್ಯಾಬಿಲಿಟೇಷನ್ ಸೆಂಟರ್ಗೆ ಹಾಕಲೇಬೇಕು.
ಹ್ಮ್
ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನೈಂಟಿ ಪರ್ಸೆಂಟ್ ಪರಿಹಾರ ಸಿಗೋದಿಲ್ಲ ಎಂಟನೇ ಮನೆಗೆ. ಹಾಗೆ ಹೆಣ್ಮಕ್ಕಳಲ್ಲಿ ಬಂದರೂ ಕೂಡ ಹಠದ ಸ್ವಭಾವ ಬರ್ಬೋದು. ಸಾಮಾಜಿಕ ವಿಚಾರದಲ್ಲಿ ತಗೊಂಡಾಗ ಹೆಣ್ಮಕ್ಳಿಗೆ ಎಂಟನೇ ಮನೆಗೆ ಬಂದಾಗ ಅವ್ರು ಏನು ಮಾಡ್ತಾರೆ ಅಂತಂದರೆ, ಎಷ್ಟೋ ಜನ ಈಗ ಹೆಣ್ಮಕ್ಳು ನೀವು ಹೇಳ್ದಂಗೆ ಅವರು ಕೂಡ ಇವಾಗ ಗೊತ್ತಿಲ್ಲದೆ ಈ ವೀಡ್ ಅಂತ ಕರೀತಾರೆ, ಅಥವಾ ನಾರ್ಕಾಟಿಕ್ಸ್ ಅಂತ ಕರೀತಾರೆ, ಡ್ರಗ್ಸ್ ಅಂತ ಕರೀತಾರೆ. ಇದು ತುಂಬ ಯಥೇಚ್ಛವಾಗ್ಬಿಟ್ಟಿದೆ ಇವತ್ತು, ಎಷ್ಟೋ ಕಾಲೇಜ್ಗಳಲ್ಲಿ ಆಗ್ತಾಯಿದೆ. ಬಟ್ ಎಲ್ಲರಿಗೂ ಎಫೆಕ್ಟ್ ಆಗಲ್ಲ. ಎಂಟು ಯಾರ್ಯಾರಿಗಿರುತ್ತೋ ನಿಮ್ಮ ಮಗನ ಮಗಳ ಜಾತಕದಲ್ಲಿ ಅದಕ್ಕೆ ದಾಸನಾಗ್ಬಿಡ್ತಾರೆ. ಕಾಲೇಜಲ್ಲಿ ಸಾವಿರಾರು ಜನ ಇರ್ತಾರೆ, ಅದರಲ್ಲಿ ಒಂದಷ್ಟು ಸೆಗ್ಮೆಂಟು ನೆಗೆಟಿವ್ ಹೋಗ್ತಾರೆ ಅಂತಂದರೆ ಅಲ್ಲಿ ಎಂಟನೇ ಮನೆ. ಕೆಲವರು ಅಲ್ಲಿ ಹೋಗಿ ಬೇಡಪ್ಪ ಅಂತ ವಾಪಸ್ ಬಂದಿರೋರು ಇದ್ದಾರೆ. ಅದರಲ್ಲಿ ಎಂಟು ಇರುತ್ತೆ, ಬಟ್ ಅದೇ ಆದರೆ ಕಮ್ಮಿ ಲೆವೆಲಲ್ಲಿ ಇರುತ್ತೆ. ಇಂಟೆನ್ಸಿಟಿ ಅಂತ ನಾವು ಕರಿತೀವಿ ಜ್ಯೋತಿಷ್ಯದಲ್ಲಿ. ಸೊ ಎಂಟು ವೆರಿ ಡೇಂಜರಸ್ ಕಾಂಬಿನೇಷನ್. ಇದಕ್ಕೆ ಫಸ್ಟ್ ಲೆವೆಲಲ್ಲೇ ಇದ್ದರೆ ಜ್ಯೋತಿಷ್ಯದಲ್ಲಿ ಟ್ರೀಟ್ಮೆಂಟ್ ಮಾಡ್ಬೋದು. ಫಸ್ಟ್ ಲೆವೆಲ್ ಈಗ ತಾನೇ ಸ್ಟಾರ್ಟ್ ಮಾಡಿದ್ದಾನೆ, ಈಗ ಕಾಣಿಸ್ಕೊಂಡಿದೆ, ಕೇಳಿದಾಗ ಈಗ ರೀಸೆಂಟಾಗಿ ಸ್ಟಾರ್ಟ್ ಮಾಡಿದ್ದು, ಇಲ್ಲ ಮೂರು ವರ್ಷದಿಂದ ಇದ್ದಾನೆ, ನಾಲ್ಕು ವರ್ಷದಿಂದ ಇದ್ದಾನೆ, ಸಾಧ್ಯನೇ ಇಲ್ಲ ಚೇಂಜ್ ಮಾಡೋಕ್ಕೆ, ಸಾಧ್ಯನೇ ಇಲ್ಲ. ಸೊ ಈ ಮುಖಾಂತರ ದುಶ್ಚಟಕ್ಕೆ ಗ್ರಹಗಳಿಗಿನ ಹೆಚ್ಚಾಗಿ ಮನೆಗಳು ಕಾರಣ ಕಾರಕ ಆಗ್ತಾರೆ. ಅದು ಬಿಟ್ಟು ಹನ್ನೆರಡನೇ ಮನೆ, ಹನ್ನೆರಡನೇ ಮನೆ ಕೂಡ ಅವರಿಗೆ ಬುದ್ಧಿಯನ್ನು ವಿಚಲಿತ ಮಾಡುತ್ತೆ. ಸೊ ಈ ಎಂಟು ಮತ್ತು ಹನ್ನೆರಡು ದಾನವನ್ನು ಮಾಡಿ ನೋಡಬೇಕು. ಯಾವ ಗ್ರಹ ಎಂಟನೇ ಮನೆ ತೋರಿಸಿದೆ, ಅದು ರಾಹು ಆಗಿರ್ಬೋದು, ಮಂಗಳ ಆಗಿರ್ಬೋದು, ಗುರು ಆಗಿರ್ಬೋದು, ಯಾವ್ದಾರು ಆಗಿರ್ಬೋದು. ಎಂಟು ಯಾವುದು ತಗೊಂಡಿದೆ ಗ್ರಹ, ಆ ಎಂಟನೇ ಮನೇಲಿ ಕೂತಿರ್ತಕ್ಕಂಥ ಗ್ರಹ. ಕೆಲವೊಂದು ಸತಿ ಗ್ರಹಗಳು ನಕ್ಷತ್ರದಲ್ಲಿ ಎಫೆಕ್ಟ್ ಮಾಡುತ್ತೆ, ಉಪನಕ್ಷತ್ರದಲ್ಲಿ ಎಫೆಕ್ಟ್ ಮಾಡುತ್ತೆ, ಅದನ್ನು ತಿಳ್ಕೋಬೇಕು. ಪರಾಶರ ಶಾಸ್ತ್ರ ನಕ್ಷತ್ರ ಲೆವೆಲ್ಲು ಮತ್ತು ಸಬ್ಲಾಡ್ ಲೆವೆಲು ನೋಡದೇ ಇರೋ ಕಾರಣ jyotishya ಶಾಸ್ತ್ರದಲ್ಲಿ ಊಹೆಯ ವಿಚಾರದಲ್ಲಿ ಬಂದಿರತಕ್ಕಂಥದ್ದು ನಾವು ಕಂಡುಕೋಬೋದು. ಸೊ ಅದಕ್ಕೆ jyotishya ಕಲೀರಿ. ಇದೇ ಭಾನುವಾರ ಇಪ್ಪತ್ತಾರನೇ ತಾರೀಕು ಎಂಟೂವರೆಗೆ ನಮ್ಮ ಕ್ಲಾಸಸ್ ಇರುತ್ತೆ. ಹಾಗೆ ನೂರ ಹತ್ತನೇ ಬ್ಯಾಚು ಕುಟುಂಬ ಸಮೇತರ ಕಲೀರಿ. ಬೆಳಿಗ್ಗೆ ಒಂದು ಬ್ಯಾಚ್ ಇರುತ್ತೆ, ಸಂಜೆ ಒಂದು ಬ್ಯಾಚ್ ಇರುತ್ತೆ, ಕುಟುಂಬ ಸಮೇತರ ಕಲೀರಿ. ಸೊ ಎಂಟನೇ ಮನೆ ಹನ್ನೆರಡನೇ ಮನೆ ನಾವೇನೂ ಚೇಂಜ್ ಮಾಡೋಕ್ಕಾಗಲ್ಲ. ಅದರಲ್ಲಿ ಕುಡಿತದ ಚಟ ಇರ್ಬೋದು, ಸಿಗರೇಟ್ ಸೇರ್ತಕ್ಕಂಥ ಚಟ ಇರ್ಬೋದು, ಅಥವಾ ನಾರ್ಕಾಟಿಕ್ಸ್ ಡ್ರಗ್ಸ್ ಇರ್ಬೋದು, ಏನಾಗಿರ್ಬೋದು, ಅದು ಬರ್ತಕ್ಕಂಥದ್ದು ಇರುತ್ತೆ. ಆದರೆ ನಾವು ತಿಳ್ಕೊಳ್ಳೋದು ಸಮಾಜದಲ್ಲಿ ಫ್ರೆಂಡ್ಸಿಂದ ಕೆಟ್ಟರು ಅಂತಾರೆ. ಒಂದೇ ಸ್ಕೂಲಲ್ಲಿ ಒಂದು ಎಂಬತ್ತು ಜನ ಹೋಗ್ತಾರೆ ಒಂದು ಕ್ಲಾಸಲ್ಲಿ, ಅದರಲ್ಲಿ ಐದು ಜನ ಕೆಟ್ಟರು ಅಂತಂದರೆ ಇನ್ನು ಉಳಿದವ್ರು ಯಾಕೆ ಕೆಡಲಿಲ್ಲ, ಓ ಅವ್ರ ಬುದ್ಧಿ ಸ್ಟ್ರಾಂಗ್ ಇತ್ತು ಅಂತಲ್ಲ. ಆ ಬುದ್ಧಿನ ಪ್ರಚೋದನೆ ಕೊಡ್ತಕ್ಕಂಥ ಗ್ರಹಗಳು ಕೂಡ ಕಾರಕರಾಗ್ತಾರೆ. This is based on karma theory. ಇಷ್ಟು ವಿಚಾರ. ಈ ವಿಚಾರದಲ್ಲಿ ನಾವೇನೂ ಚೇಂಜ್ ಮಾಡೋಕ್ಕೆ ಆಗೋದಿಲ್ಲ. ಕರೆಗಳನ್ನ ತೊಗೊಂಡೋಗೋಣ.
Okay okay Guruji, caller ready ಇದ್ದಾರೆ, ಮಾತನಾಡ್ಸೋಣ. ಹಲೋ, ನಮಸ್ತೆ.
ಮೇಡಮ್.
ನಮಸ್ತೆ, ಯಾರ ಬಗ್ಗೆ ತಿಳ್ಕೊಬೇಕಾಗಿತ್ತು?
ನನ್ನ ಮಗಳ ಬಗ್ಗೆ ಕೇಳಬೇಕಾಗಿತ್ತು ಮೇಡಮ್.
ನಿಮ್ಮ ಮಗಳ ಹುಟ್ಟಿದ ದಿನಾಂಕ ಮತ್ತೆ ಸಮಯವನ್ನ ತಿಳಿಸಿ, ಸ್ವಲ್ಪ ಜೋರಾಗಿ ಮಾತಾಡಿ.
ಇಪ್ಪತ್ತೇಳು ಒಂಬತ್ತು
ಹ್ಮ್
ಎರಡು ಸಾವಿರದ ಒಂಬತ್ತು ಸಂಜೆ ಏಳು ಗಂಟೆ ಮೇಡಮ್.
ಕೇಳಿಸ್ತಾ ಇಲ್ಲ
ಸ್ವಲ್ಪ ಜೋರಾಗಿ ಮಾತಾಡಿ, ಕೇಳಿಸ್ತಾ ಇಲ್ಲ, ಸ್ವಲ್ಪ ಆಡಿಯೋ ಕೊಡಿ.
ಇಪ್ಪತ್ತೇಳು ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರದ ಒಂಬತ್ತು ಸಂಜೆ ಏಳು ಗಂಟೆ ಮೇಡಮ್.
ಹ್ಮ್ ಸಂಜೆ ಏಳು ಗಂಟೆ.
ಅವಳಿಗೆ ಎಜುಕೇಷನ್ನು ನೀಟ್ ಸೇರಿಸಿದ್ವಿ, ನೀಟಲ್ಲಿ ಉನ್ನತ ಮಟ್ಟಕ್ಕೆ ಹೋಗ್ತಾಳಾ ಅಂತ ಕೇಳಬೇಕಾಗಿತ್ತು ಗುರೂಜಿನ ಮೇಡಮ್.
ಸರಿ ಸರಿ, ಗುರೂಜಿ ಇದ್ದಾರೆ, ಮಾತಾಡಿ ಅವ್ರ ಬಳಿ.
ಮೇಡಮ್.
ನಮಸ್ತೆ ಗುರು.
ಯಾಕೆ ಟೈಮ್ ಕರೆಕ್ಟಾಗಿರೋದಿಲ್ವಾ? ಟೈಮು ಟೈಮ್ ಅಂತಂದರೆ ಬರೀ ಕರೆಕ್ಟಾಗಿ ಏಳು ಗಂಟೆ ನಿಮಿಷ ಗಿಮಿಷ ಇಲ್ಲ ಅಂತಂದರೆ ನಾವು ಸ್ವಲ್ಪ ಒಳಗಡೆ ಹೋಗಿ ಕೂಲಂಕುಷಾಗಿ ನೋಡೋದು ಕಷ್ಟ.
ಟೈಮ್ ಸಂಜೆ ಸಂಜೆ ಏಳು ಗ
ಹುಟ್ಟಿದ ಊರು ಯಾವುದು?
ಇಲ್ಲ ಸರ್, ಸಂಜೆ ಮೈಸೂರು ಸರ್. ಏಳು ಗಂಟೆ.
ಹಾಂ ಹೇಳಿ, ಇನ್ನೊಂದು ಏನೋ ಹೇಳ್ತಾ ಇದ್ರಿ?
ನೀಟಲ್ಲಿ ಉನ್ನತ ಮಟ್ಟಕ್ಕೆ ಹೋಗ್ತಾಳಾ ಅಂತ ಕೇಳಬೇಕಾಗಿತ್ತು.
ಅಲ್ಲಮ್ಮ, ಏಳು ಗಂಟೆ ಮೂರು ನಿಮಿಷ ಆ ಥರ ಏನಿಲ್ಲ ಅಲ್ಲ, ಬರೀ ಏಳು ಗಂಟೆ ಅಂತ ಕೊಟ್ಟಿದ್ದೀರಾ?
ಏನಿಲ್ಲ ಏನಿಲ್ಲ, ಕರೆಕ್ಟಾಗಿ ಏಳು ಗಂಟೆನೇ ಸರ್.
ಸರಿ, ಸದ್ಯಕ್ಕೆ ಇವ್ರದ್ದು ಮೀನ ಲಗ್ನದಲ್ಲಿ ಹುಟ್ಟಿದ್ದಾರೆ.
ಹಾಂ
ಮೀನ ಲಗ್ನದಲ್ಲಿ ಧನುರ್ ರಾಶಿಯಲ್ಲಿ ಹುಟ್ಟಿದ್ದಾರೆ. ಧನುರ್ ರಾಶಿಯಲ್ಲಿ ಪೂರ್ವಾಷಾಢ ನಕ್ಷತ್ರ.
ಹೌದು ಗುರುಜಿ.
ಎರಡು ಸಾವಿರದ ಇಪ್ಪತ್ತೇಳಕ್ಕೆ ಚಂದ್ರ ಮುಗಿಯುತ್ತೆ. ಇವಾಗ ಯಾವಾಗ ಬರೀತಾ ಇದ್ದಾರೆ ನೀಟು?
ಮುಂದಿನ ವರ್ಷ ತಗೋತಾರೆ ಸರ್, ಮುಂದಿನ ವರ್ಷ ಬರ್ತಾರೆ.
ಮುಂದಿನ ವರ್ಷ. ಓಕೆ
ಈ ವರ್ಷ ಫಸ್ಟ್ ಇಯರು, ಮುಂದಿನ ವರ್ಷ ಸೆಕೆಂಡ್ ಇಯರ್ ಗುರುಜಿ.
ಸರಿ, ಮುಂದಿನ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೇಳಕ್ಕೆ ಹಂಗಾರೆ?
ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಇಪ್ಪತ್ತೈದಲ್ಲಿ ಇಪ್ಪತ್ತಾರಕ್ಕೆ.
ಈಗ ಸೆಕೆಂಡ್ ಪಿ ಯು ಸಿನ ಈಗ?
ಈ ಸತಿ ಫಸ್ಟ್ ಪಿ ಯು ಸಿ, ಮುಂದಿನ ವರ್ಷ ಸೆಕೆಂಡ್ ಪಿ ಯು ಸಿ.
ಹಾಂ, ಮತ್ತು ಹೆಂಗಾಗ್ಬಿಡುತ್ತೆ?
ಇಪ್ಪತ್ತು
ಇಪ್ಪತ್ತೇಳಕ್ಕೆ ಅಲ್ವ ನಮ್ಮ ಬರೋದು?
ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತು ಇಪ್ಪತ್ತಾರು.
ನಿಮಗೆ ಸ್ವಲ್ಪ ಲೆಕ್ಕ ಬರ್ಕೊಂಡು ಬನ್ನಿ, ನಿಮಗೆ ಫಸ್ಟು ನೀಟ್ ಬರೆಸ್ಬೇಕು. ಹಾಂ, ಚಂದ್ರದಶ ಶುಕ್ರಭುಕ್ತಿ ಎರಡು ಸಾವಿರದ ಇಪ್ಪತ್ತೇಳಕ್ಕೆ ನೋಡಬೇಕು.
ಹ್ಞೂ ಹೇಳಿ ಗುರುಜಿ. ಹಾಂ
ಮಾರ್ಚ್ವರೆಗೂ ಕೂಡ ಶುಕ್ರ ಮುಗಿದೋಗುತ್ತೆ, ಆಮೇಲೆ ಸೂರ್ಯ ಸ್ಟಾರ್ಟ್ ಆಗುತ್ತೆ ಮಾರ್ಚ್ ಆದಮೇಲೆ ಚಂದ್ರ ಶುಕ್ರ.
ಹಾಂ
ಸಮಯವನ್ನು ನಾವು ನೋಡಬೇಕು ಅಂತಂದರೆ ಈ ಕಾಂಪೌಂಡ್ರುಗಳು ಇರ್ತಾವಲ್ಲ, ಕೆಲವು ಬರ್ತವೆ ಜ್ಯೋತಿಷ್ಯಗಳು, ಟಿ ವಿಲೂ ಬರ್ತವೆ, ಆಚೆನೂ ಕೂತಿರ್ತವೆ.
ಹಾಂ.
ಸುಮ್ಮನೆ ಈ ಗ್ರಹ ಹತ್ತರಲ್ಲಿದ್ದರೆ ಅವನು ಹಂಗಾಗ್ಬಿಡ್ತಾನೆ, ನಾಲ್ಕರಲ್ಲಿದ್ದರೆ ಹಿಂಗಾಗ್ಬಿಡ್ತಾನೆ, ಏಳರಲ್ಲಿದ್ದರೆ ಹಿಂಗಾಗ್ಬಿಡ್ತಾನೆ, ಇಲ್ಲಿದ್ದರೆ ಹಂಗಾಗ್ಬಿಡ್ತಾನೆ. ಅವರಿದ್ದರೆ ಹೆಂಗೂ ಆಗಲ್ಲ, ಹೆಂಗೆಂಗೂ ಆಗಲ್ಲ, ಹಂಗಂಗೆ ಇರ್ತಾರೆ. ದಶಾಭುಕ್ತಿಲಿ ಯಾವನ್ ನೋಡಲ್ವೋ ಅವನು ಅಸ್ಟ್ರಾಲಜರೇ ಅಲ್ಲ ಅವನು. ಅದು ವಾಹಿನಿಲೇ ಆಗ್ಬೋದು ಅಥವಾ ಕಚೇರಿಲೇ ಆಗ್ಬೋದು ಅಥವಾ ಯಾವುದ್ರಲ್ಲಾದರೂ. ಅದಕ್ಕೆ jyotishya ಕಲೀರಿ. ಈ jyotishya ಶಾಸ್ತ್ರ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಕಲಿಬೇಕು. ಏಳು ಸಾವಿರ ರೂಪಾಯಿ ಇವಾಗ ಅದೇ ನೀಟ್ಗೆ ಒಂದು ಲಕ್ಷ ಖರ್ಚು ಮಾಡ್ತಾರೆ.
ಹೌದು.
ಏಳು ಸಾವಿರ ರೂಪಾಯಿ ತೊಗೊಂಡು ಆಗುತ್ತೋ ಇಲ್ವೋ ಅಂತ ಒಂದು ಭರವಸೆ ತಗೋಬೋದಲ್ಲ. ಇದರಲ್ಲಿ ಭರವಸೆ ನಾನು ಹೇಳ್ತಾ ಇರೋದು.
ಹ್ಞೂ
ಚಂದ್ರದಶ ಶುಕ್ರ ಸೂರ್ಯಭುಕ್ತಿ ನೋಡೋಣ. ಚಂದ್ರ ಚಂದ್ರನ ಕಾಂಬಿನೇಷನಲ್ಲಿ ಐದು ಮತ್ತು ಆರು, ಐದು ಹೀಲಿಂಗ್ ಕಾಂಬಿನೇಷನ್ ಕೊಡುತ್ತೆ, ವೆರಿ ಗುಡ್. ಹಾಗೆ ಸೂರ್ಯನಲ್ಲಿ ಆರು ಹತ್ತು ಐದು ನೀಟ್ ಸಿಗ್ತಕ್ಕಂಥ ಚಾನ್ಸಸ್ಸು ಹತ್ತು ಮತ್ತು ಹತ್ತು ಬಂದಿರೋದ್ರಿಂದ ನಮ್ಮ ಭುಕ್ತಿಯಲ್ಲಿ ಉತ್ತಮವಾಗಿರ್ತಕ್ಕಂಥ ಸಾಧನೆ ಮತ್ತು ವಿಚಾರಗಳು ಅತ್ಯುತ್ತಮವಾಗಿರುತ್ತೆ. ಸೊ ನಾವು ಮೆಡಿಕಲ್ ಅಂದ ತಕ್ಷಣ ನಮಗೆ ಅವ್ರಿಗೆ ಆಯುರ್ವೇ ಆಯುರ್ವೇದ ಸಿಕ್ಕರೆ ಏನು ಮಾಡೋಣ? <laughs> ಜನಗಳಿಗೆ ಬಯಕೆ ಮೇಲೆ ಜ್ಯೋತಿಷ್ಯ ಇಲ್ಲ.
ಹೌದು,
ನಾಳೆ ಹೋಮಿಯೋಪತಿ ಸಿಗ್ಬೋದಪ್ಪ, ಇನ್ನೊಂದು ಯಾವುದಾದ್ರು ನ್ಯಾಚುರೋಪತಿ ಅಂತಲೂ ಇದೆ, ಅದೂ ನ್ಯೂರೋಪತಿ ನ್ಯಾಚುರೋಪತಿ ಎಲ್ಲ ಅದು ಸಿಗ್ತಕ್ಕಂಥದ್ದು ತೋರಿಸ್ತಾ ಇದೆ.
ನ್ಯೂರೋಪತಿ. ಹ್ಮ್
ನೀವು ಅಲೋಪತಿನೇ ಸಿಗಬೇಕು ಅಂತಂದರೆ ತಿರುಪತಿಗೆ ಒಂದು ಸತಿ ಹೋಗಿ ಬನ್ನಿ, ಅದು ಬಿಟ್ಟರೆ ಬೇರೆ ಇಲ್ಲ. ಸೊ ಇಲ್ಲಿ ಉತ್ತಮವಾಗಿರ್ತಕ್ಕಂಥ ಫಲ ಬರಬೇಕು ಅಂತಂದರೆ ಅವರಿಗೆ ಚಂದ್ರನ ಬಲ ಸ್ವಲ್ಪ ಹೆಚ್ಚು ಮಾಡ್ಕೊಳ್ಳಿ, ಎರಡು ಮುಖದ ರುದ್ರಾಕ್ಷಿ ಹಾಕಿ ಓಂ ಸೋಂ ಸೋಮಾಯ ನಮಃ ಅಂತ ಹೇಳ್ಕೊಳ್ಳಿ, ಒಳ್ಳೆಯದಾಗಲಿ. ಹಾಗೆ ಜ್ಯೋತಿಷ್ಯ ಸೇರ್ಕೊಳ್ಳಿ, ಬರ್ತಕ್ಕಂಥ ಸಮಯದಲ್ಲಿ ನಿಮಗೆ ನಿರ್ದಿಷ್ಟವಾಗಿರ್ತಕ್ಕಂಥದ್ದು ತಿಳ್ಕೊಬೋದು.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ನಾಳೆ ಫ್ರೀ ಕ್ಲಾಸಸ್ ನಡೆಯುತ್ತೆ. ನೀವು ಒಮ್ಮೆ ಈ ಒಂದು ಫ್ರೀ ಕ್ಲಾಸಸ್ನ ಅಟೆಂಡ್ ಮಾಡಿದ್ರೆ ನಿಮ್ಗೊಂದು ಐಡಿಯಾ ಸಿಗುತ್ತೆ, ನಾವು ಯಾಕೆ ಜ್ಯೋತಿಷ್ಯವನ್ನು ಕಲಿಬೇಕು ಮತ್ತು ಇದರಿಂದ ನಮ್ಗೇನು ಉಪಯೋಗ ಆಗತ್ತೆ, ಇದರಲ್ಲಿ ಏನು ಪ್ಲಸ್ಸು ಏನು ಮೈನಸ್ ಅನ್ನೋದು ನಿಮಗೆ ಗೊತ್ತಾಗತ್ತೆ. ಸೊ ಹಾಗಾಗಿ ನೀವು ಡಿಸೆಂಬರ್ ಒಂದನೇ ತಾರೀಕು ಕ್ಲಾಸಸ್ಗಳು ಆರಂಭ ಆಗುತ್ತೆ. ಬೆಳಗ್ಗೆ ಒಂದು ಬ್ಯಾಚ್ ಇರುತ್ತೆ, ಸಂಜೆ ಒಂದು ಬ್ಯಾಚ್ ಇರುತ್ತೆ. ನೀವು ಆ ಕ್ಲಾಸಸ್ಗಳನ್ನು ಅಟೆಂಡ್ ಮಾಡಬಹುದು ಅಂತ ಹೇಳ್ತಾ ಯಾವ ರೀತಿಯಾಗಿರುತ್ತೆ ಕ್ಲಾಸಸ್ ಅಂತ ಹೇಳಿ ಒಂದು ವಿಡಿಯೋ ಇದೆ, ಬನ್ನಿ ನೋಡ್ತಾ ಹೋಗೋಣ.
ಎಲ್ಲರಿಗೂ ನಮಸ್ಕಾರ. ವೈಜ್ಞಾನಿಕ ತಂತ್ರಜ್ಞಾನವನ್ನು ಒಳಗೊಂಡಿರುವ nakshatra nadi jyotishya ತರಗತಿಗಳಿಗೆ ಸುಸ್ವಾಗತ. ಈ ತರಗತಿಗಳಲ್ಲಿ pandit Dinesh Guruji ಅವರು ಕಲಿಸಿಕೊಡುವ ವಿಚಾರಗಳೆಂದರೆ ನಮ್ಮ ಬ್ರಹ್ಮಾಂಡದ ಸೃಷ್ಟಿ, ವಿಷ್ಣುವಿನ ದಶಾವತಾರಗಳಲ್ಲಿ ವೈಜ್ಞಾನಿಕ ಆಧಾರ, ನಾಲ್ಕು ಯುಗಗಳು, ಉತ್ತರ ಧ್ರುವದ ಪ್ರಾಮುಖ್ಯತೆ, ನಕ್ಷತ್ರಗಳು, ರಾಶಿಗಳು, ರಾಹು ಮತ್ತು ಕೇತು ಪುರಾಣ, ರಾಶಿ ಚಕ್ರದಲ್ಲಿ ಇಪ್ಪತ್ತೇಳು ನಕ್ಷತ್ರಗಳ ಸ್ಥಾನ, ರಾಶಿಚಕ್ರದ ಡಿಗ್ರಿ ಲೆಕ್ಕಾಚಾರ, ನಕ್ಷತ್ರದ ನೂರ ಎಂಟು ಪಾದಗಳು, ದಶಾ ಲೆಕ್ಕಾಚಾರ, ರಾಶಿ ಚಕ್ರದ ಗುಣಲಕ್ಷಣಗಳು, ಲಗ್ನದ ಪ್ರಾಮುಖ್ಯತೆ, ಲಗ್ನ ಲೆಕ್ಕಾಚಾರ, ದಿನಗಳಲ್ಲಿ ಲಗ್ನವನ್ನು ಕಂಡುಹಿಡಿಯುವ ಸರಳ ಲೆಕ್ಕಾಚಾರ, ಲಗ್ನದಿಂದ ವಿವಿಧ ಮನೆಗಳಲ್ಲಿನ ಗ್ರಹಗಳು, ನಕ್ಷತ್ರ ನಾಡಿ ತತ್ವಗಳು, ಗ್ರಹಾಧಿಪತಿ, ನಕ್ಷತ್ರಾಧಿಪತಿ, ಉಪ ನಕ್ಷತ್ರಾಧಿಪತಿ ಲೆಕ್ಕಾಚಾರ, ಪ್ರಶ್ನಾಶಾಸ್ತ್ರದ ಮುಖೇನ ಇನ್ನೂರ ನಲವತ್ತೊಂಬತ್ತು ವಿಭಾಗಗಳ ಲೆಕ್ಕಾಚಾರ, ವಿಶ್ಲೇಷಣೆಯಲ್ಲಿ ದಶಾ, ಭುಕ್ತಿ, ಅಂತರ್ಭುಕ್ತಿಯ ಅರ್ಥ, ಜಾತಕದಲ್ಲಿ ಶಿಕ್ಷಣದಲ್ಲಿ ಆಯ್ದುಕೊಳ್ಳಬಹುದಾದ ಕೋರ್ಸ್, ಪಡೆಯಬಹುದಾದ ಶೇಕಡವಾರು ಯಶಸ್ಸು, ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಕ್ಷೇತ್ರದ ಆಯ್ಕೆ, ವ್ಯವಹಾರದಲ್ಲಿ ಯಶಸ್ಸಿನ ಲೆಕ್ಕಾಚಾರ, ಮದುವೆ ವಿಚಾರದಲ್ಲಿ ಸಂಯೋಗಗಳು, ತೊಂದರೆಗಳು, ವಿಚ್ಛೇದನ, ಸಂತಾನದಲ್ಲಿ ತೊಂದರೆಗಳು, ವಿಳಂಬವಾಗುವುದು, ಆಸ್ತಿ ಅಥವಾ ವಾಹನ ಖರೀದಿಯಲ್ಲಿನ ಸಮಯವನ್ನು ತಿಳಿಯುವುದು, ಆರೋಗ್ಯ ವಿಚಾರಗಳಲ್ಲಿ ಶುಭ ಅಶುಭ ಸಮಯದ ಲೆಕ್ಕಾಚಾರ, ಆರೋಗ್ಯ ಸಮಸ್ಯೆಗಳು ಉಂಟಾಗುವ ಸಮಯ ಮುಂತಾದ ವಿಚಾರಗಳ ಮೂರು ಹಂತಗಳಲ್ಲಿ ಶುಭ ಅಶುಭ ಸಂಯೋಗಗಳ ವಿಭಜನೆ, ಪವರ್ ಪೊಸಿಷನ್, ಪುಷ್ಪಲ್ ಸಿದ್ಧಾಂತ, ಗೋಚಾರದ ವಿಶ್ಲೇಷಣೆ, ಆಯ್ದ ಸೆಲೆಬ್ರಿಟಿಗಳ ಜಾತಕಗಳ ವಿಶ್ಲೇಷಣೆ, ಪರಿಹಾರಗಳು, ರತ್ನಗಳು, ರುದ್ರಾಕ್ಷಿಗಳು, ಮಂತ್ರ, ಕಲರ್ ಥೆರಪಿ, ದಾನದ ಪರಿಕಲ್ಪನೆ, ಇನ್ನು ಅನೇಕ ವಿಚಾರಗಳ ಬಗ್ಗೆ ಅತ್ಯಂತ ಸರಳವಾಗಿ ಗುರೂಜಿಯವರು ತರಗತಿಯಲ್ಲಿ ಕಲಿಸಿಕೊಡುತ್ತಾರೆ. ಈ ತರಗತಿ ಜೊತೆಗೆ ಅತ್ಯಾಧುನಿಕ ತಂತ್ರಜ್ಞಾನದಿಂದ ಬಳಕೆಯಲ್ಲಿರುವ ಗೋಲ್ಡ್ ಟ್ರೀ ಆಸ್ಟ್ರೋ ಆಪ್ ಮೂಲಕ ಜಾತಕವನ್ನು ಪರಿಶೀಲಿಸುವ ಸುಲಭವಾದ ತಂತ್ರಗಳನ್ನು ಗುರೂಜಿಯವರು ತಿಳಿಸಿಕೊಡುತ್ತಾರೆ. ಜೀವನಕ್ಕೆ ಅತ್ಯಗತ್ಯವಾಗಿರುವ ವಿಚಾರಗಳನ್ನು ತಿಳಿಯಲು ಇಂದೇ ಈ nakshatra nadi ತರಗತಿಯನ್ನು ಸೇರಿ ನಿಮ್ಮ ಜೀವನದ ವಿಚಾರಗಳಿಗೆ ಮಾರ್ಗದರ್ಶಕವಾಗಿರುವ ಜ್ಯೋತಿಷ್ಯವನ್ನು ಅಳವಡಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಇಂದೇ ನಮ್ಮ ನಕ್ಷತ್ರ ನಾಡಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರಾರು ಕಂಪನಿಗಳಿದ್ದಾವೆ. ಆದರೆ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡಟ್ಟ ಚಿನ್ನವನ್ನು ಬಿಡಿಸಿ ಅಧಿಕ ಬೆಲೆಯನ್ನ ಕೊಡ್ತಾರೆ. ನೀವು ಮಾರಾಟ ಮಾಡಿದ ಒಡವೆಯನ್ನು ತಿಂಗಳ ಕಂತಿನ ಮುಖಾಂತರ ಮತ್ತೆ ಪಡೆಯಬಹುದು. ನಂಬರ್ ಅಂದ್ರೆ ನಾನು, ಕಂಪ್ನಿ ಅಂದ್ರೆ Benaka Gold company.
Call Benaka Gold Company six three double six triple one triple nine.
Dodda Mane chicken kebab powder. ಯಾವುದೇ ಆರ್ಟಿಫಿಷಿಯಲ್ ಕಲರ್ ಮಿಶ್ರಣವಿಲ್ಲದ ರುಚಿಕರ ಕಬಾಬ್ ಸವಿಯಲು ಬಳಸಿ ದೊಡ್ಡ ಮನೆ chicken kebab powder.
Dodmane Masala, the taste of tradition.
ಮೂರು ವರ್ಷದಿಂದ ನನ್ನ ಹೆಂಡತಿ ಆರ್ಥ್ರೈಟಿಸ್ ಸಮಸ್ಯೆಯಿಂದ ಬಳಲ್ತಾ ಇದ್ಲು. ಮೆಟ್ಲು ಹತ್ತೋಕೆ ಇಳಿಯೋಕೆ ಆಗ್ತಾ ಇರ್ಲಿಲ್ಲ. ಮನೆ ಕೆಲಸ ಮಾಡೋದಕ್ಕಂತೂ ತುಂಬಾ ಕಷ್ಟ ಆಗೋದು. ಪಕ್ಕದ ಮನೆಯವರು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಒಂದ್ ಹತ್ತು ದಿವಸ ಟ್ರೀಟ್ಮೆಂಟ್ ತಗೊಂಡ್ಲು. ಯಾವುದೇ ಆಪರೇಷನ್ ಇಲ್ಲದೆ ನೋವೆಲ್ಲ ಕಡಿಮೆ ಆಯ್ತು. ನೋವಿಗೆ ಒಂದೇ ಭರವಸೆ, Saukhya robotic Orthocare.
Gold loan interest ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಈ ಕರುನಾಡು ರುಚಿಗಳ ಬೀಡು, ಮೈಸೂರ್ ಮಸಾಲೆ ದೋಸೆ, ಮಂಗಳೂರ್ ಘೀ ರೋಸ್ಟ್ ಎಲ್ಲರ ಆಸೆ. ಹುಬ್ಳಿ ಸ್ಪೆಷಲ್ ಹೋಳಿಗೆ ಊಟ, ಮಂಡ್ಯದ ಮುದ್ದೆ ಮಾಡಿತು ಮಾಟ. ರುಚಿಗಳು ಹಲವು, ಆದರೆ ತುಪ್ಪ ಒಂದೇ ಜಿ ಆರ್ ಬಿ ತುಪ್ಪ, ಮರಳು ಮರಳಾದ ಜಿಆರ್ಬಿ ತುಪ್ಪ.
ಆಡ್ ಇಂಡಿಯಾ ಫೈನಾನ್ಸ್ ಅತಿ ಕಡಿಮೆ ಬಡ್ಡಿ ದರದಲ್ಲಿ ನಿಮ್ಮ ಚಿನ್ನವನ್ನ ಗಿರವಿ ಇಟ್ಕೊಡ್ತೇವೆ. ನೀವು ಇರುವ ಸ್ಥಳದಲ್ಲಿ ಚಿನ್ನದ ಸಾಲವನ್ನ ಪಡೆಯಬಹುದು. ಒಂದು ಗ್ರಾಂ ಚಿನ್ನಕ್ಕೆ ಎಂಟು ಸಾವಿರದ ಐನೂರು ರೂಪಾಯಿವರೆಗೆ ಅರವತ್ತೊಂಬತ್ತು ಪೈಸಾ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ.
Congress versus R S S. Bhim Army ಸಂಘಟನೆಗೂ ಸಂಘ ಪರಿವಾರಕ್ಕೂ ಏನು ದ್ವೇಷ?
ದಲಿತರ ಮೇಲೆ ಅಟ್ಯಾಕ್ ಮಾಡಕ್ ಬರ್ತಾ ಇದಾರಲ್ಲ, Bhim Army is the B team of Congress party ಅಂತ ಅರ್ಥ ಆಗುತ್ತೆ.
ಎಲ್ ಮಾಡಿದ್ದಾರೆ?
ಪರ್ಮಿಷನ್ ತಗೋಬೇಕು ಅನ್ನೋದು ಸಾಮಾನ್ಯ ನಿಯಮ.
ಡಿಜೆಲ್ಲಿ ಕೆಜೆಹಳ್ಳಿ ಅವತ್ತು ಪತ್ರ ಬರೀಬೇಕಾಗಿತ್ತು.
ಆರ್ ಎಸ್ ಎಸ್ ನಿಂದ ಇದುವರೆಗೂ ದೇಶಕ್ಕೆ ಕೊಡುಗೆ ಏನ್ ಕೊಟ್ಟಿದ್ದಾರೆ?
ಆರ್ ಎಸ್ ಎಸ್ ಶಾಖೆಗೆ ಒಂದು ಆರು ತಿಂಗಳು ಕರ್ಕೊ ಬನ್ನಿ ಸರ್.
ಸಂವಿಧಾನವನ್ನ ಅವರು ಅಳವಡಿಸಿಕೊಂಡಿದ್ದಾರ.
ದಲಿತರನ್ನ ನನ್ನ ಮನೆ ಹಿರಿಯ ಅಂತ ಗೌರವಿಸ್ತಾರೆ.
ರಾಂಗ್ ಮೆಸೇಜ್. ಕಾಂಗ್ರೆಸ್ ಪಾರ್ಟಿಗೆ ದಮ್ಮು ತಾಕತ್ತು ಇದ್ದರೆ ಸಂಘ ಪರಿವಾರವನ್ನ ಬ್ಯಾನ್ ಮಾಡಿ.
ಆರ್ ಎಸ್ ಎಸ್ ಮೂರು ಬಾರಿ ಬ್ಯಾನ್ ಆಗಿದೆ, ಒಂದ್ ಸಾರಿ ಅಲ್ಲ.
ಯಾರ ತಾಯಿ ಹಾಲು ಕುಡಿದು ತಂದೆ ಹುಟ್ಟಿದ್ರೆ ಬನ್ನಿ ನೀವು.
ಅಂದ್ರೆ ಬಾಬ್ರಿ ಮಸೀದಿಯನ್ನ ಕೆಡವಿರೋದು ಅಹಿತಕರ ಘಟನೆನಾ?
ಸರ್, ಒಂದು ಧರ್ಮ
ನಾವು ಹಿಂದೂಗಳು ಬದುಕಿರೋದೇ ಧರ್ಮಕ್ಕೋಸ್ಕರ.
ಧಿಕ್ಕಾರ.
ರಾಧಕ್ಕ ಪಂಚಾಯಿತಿ ವೀಕ್ಷಿಸಿ ಬೆಳಗ್ಗೆ ಹತ್ತು ಗಂಟೆಗೆ.
ಕೈಲಾಶ ಯಂತ್ರವು ಪುರಾತನವಾದ, ಪ್ರಾಚೀನವಾದ, ಅತ್ಯಂತ ಶಕ್ತಿಶಾಲಿಯಾದ ಯಂತ್ರವಾಗಿದೆ. ಸುಮಾರು ಎಂಟು ನೂರರಿಂದ ಒಂದು ಸಾವಿರ ವರ್ಷಗಳ ಹಿಂದೆ ಹಲವಾರು ಸಂಯೋಗಗಳಿಂದ ರಚಿಸಲ್ಪಟ್ಟಿರುವ ವಿಶೇಷವಾದ ಯಂತ್ರವೇ ಈ ಕೈಲಾಶ ಯಂತ್ರ. ಈ ಕೈಲಾಶ ಯಂತ್ರದ ಮಧ್ಯಭಾಗದಲ್ಲಿ ಬರುವಂತಹ ಕೋರ್ ಭಾಗದಲ್ಲಿರುವಂತಹ ಸಂಖ್ಯಾಶಾಸ್ತ್ರದ ಲೋಶೋ ಗ್ರಿಡ್, ಈ ಕೋರ್ ಸುತ್ತ ಬರುವಂತಹ ಹನ್ನೆರಡು ಪ್ರಾಣಿಗಳು ಚೀನಿ ವಿಶೇಷ ಪ್ರಾಣಿಗಳು ಅನಿಮಲ್ ಸ್ಪಿರಿಟ್ ಅನ್ನು ಸೂಚಿಸುತ್ತದೆ. ಅದರ ಸುತ್ತ ಇರುವಂತಹ ವಿಶೇಷವಾಗಿರುವಂತಹ ಮಂತ್ರ, ಅದರ ಸುತ್ತ ನಾಲ್ಕು ಅಂಶಗಳಾದ ಓಂ, ಸ್ವಸ್ತಿಕ್, ತ್ರಿಶೂಲದ ಶಿವನ ಅಂಶದಿಂದ ದಿಗ್ಬಂಧನವಾಗಿದೆ. ಈ ಕೈಲಾಶ ಯಂತ್ರದಲ್ಲಿ ಬರುವಂತಹ ಮಂತ್ರವನ್ನು ಪ್ರತಿ ಸೋಮವಾರ ನೂರ ಎಂಟು ಬಾರಿ ಜಪಿಸುವುದರಿಂದ ಮತ್ತು ಕೆಂಪು ಹೂಗಳಿಂದ ಪೂಜಿಸುವುದರಿಂದ ಹೆಚ್ಚಿನ ಧನಾತ್ಮಕ ಶಕ್ತಿಯನ್ನು ಪಡೆಯುವುದರ ಜೊತೆಗೆ ಜೀವನದಲ್ಲಿ ನೆಮ್ಮದಿ, ಹಣಕಾಸು, ಆರೋಗ್ಯ, ವಿದ್ಯಾಭ್ಯಾಸದಲ್ಲಿ ಯಶಸ್ಸನ್ನು ಗಳಿಸಬಹುದಾಗಿದೆ. ಈ ಯಂತ್ರಕ್ಕಾಗಿ ಇಂದೇ ನಮ್ಮ nakshatra nadi ತಂಡವನ್ನು ಸಂಪರ್ಕಿಸಿ. ಧನ್ಯವಾದಗಳು.
Welcome back. ಒಬ್ರು ಕಾಲರ್ ಇದ್ದಾರೆ, ಮಾತನಾಡ್ಸೋಣ. ಹಲೋ, ನಮಸ್ತೆ.
Hello madam.
ನಮಸ್ತೆ, ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ಮೇಡಮ್, ನಮ್ಮ ಬಗ್ಗೆನೇ ಕೇಳಬೇಕಾಗಿತ್ತು ಮೇಡಮ್.
ನಿಮ್ಮ ಹುಟ್ಟಿದ ದಿನಾಂಕ, ಸಮಯವನ್ನ ತಿಳಿಸಿ.
ಇಪ್ಪತ್ತೈದು ಆರು ಎರಡ್ ಸಾವಿರದ ಐದು.
ಸಮಯ?
ನಾಲ್ಕು ಗಂಟೆ ಏಳು ನಿಮಿಷ ಸಾಯಂಕಾಲ.
ನಾಲ್ಕು ಗಂಟೆ ಏಳು ನಿಮಿಷ ಸಂಜೆ. ಸರಿ, ಎಲ್ಲಿ ಹುಟ್ಟಿದ್ದು?
ಗದಗ್ ಮೇಡಮ್.
ಸರಿ, ಗುರುಜಿ ಇದ್ದಾರೆ, ಮಾತಾಡಿ.
ನಮಸ್ತೆ ಗುರುಜಿ.
ನಮಸ್ಕಾರ
ಮೇಡಮ್. ಗುರುಜಿ, ನಮ್ದು ಎಜುಕೇಶನ್ ಲೈಫ್ ಬಗ್ಗೆ ಕೇಳಬೇಕಾಗಿತ್ತು. ನಾನೀಗ ಇಂಜಿನಿಯರಿಂಗ್ ಕಲಿತಾ ಇದ್ದೀನಿ, ಫಿಫ್ತ್ ಸೆಮ್ಮು.
ಫಿಫ್ತ್ ಸೆಮ್ಮಿಗೆ ಬಂದುಬಿಟ್ಟು ಎಜುಕೇಷನ್ ಲೈಫ್ ಬಗ್ಗೆ ಕೇಳ್ತಾ ಇದ್ದೀರಲ್ಲ, ಟೆಂತಲ್ಲಿ ಕೇಳಿದರೆ ಏನೋ ಒಂಥರ ಬೆಲೆ ಇರೋದು.
ಅಲ್ಲ ಅಲ್ಲ, ಮುಂದೆ ಮುಂದೆ ಹೆಂಗಿದೆ ಅಂತ.
ಹಾಂ, ಮುಂದೆ ಇನ್ನು ಮುಂದೆ ಇನ್ನು ಮುಂದೆ ಮೆಡಿಕಲ್ಗೆ ಹೋಗ್ಬೇಕು ಅಂತಿದ್ದೀರಾ?
ಮುಂದೆ ಮುಂದೆ ಹಾಂ ಇಲ್ಲ ಇಲ್ಲ ಇಲ್ಲ.
ಹಾಂ, ಸ್ಪೆಸ್ ಸ್ಪಷ್ಟವಾಗಿರಬೇಕು. ಎಮ್ ಎಸ್ ಮಾಡಬೇಕು ಅಂತಿದ್ದೀರಾ?
ಹಾಂ ಗುರುಜಿ, ಮುಂದೆ ಪ್ಲೇಸ್ಮೆಂಟ್ಸ್ ಆ ಥರ ಹೆಂಗಿದೆ?
ಒಂಬತ್ತನೇ ಮನೆ ಇದೆಯಾ ಅಂತ ನೋಡ್ತೀವಿ. ಎರಡು ಸಾವಿರದ ಇಪ್ಪತ್ತೊಂಬತ್ತಕ್ಕೆ ರಾಹು ಮುಗಿಯುತ್ತೆ. ರಾಹುವಿನ ಕಾಂಬಿನೇಷನಲ್ಲಿ ಒಂಬತ್ತಿರೋದ್ರಿಂದ ಹೈಯರ್ ಸ್ಟಡೀಸು ಮಾಡೇ ಮಾಡ್ತೀರಾ, ಅರ್ಥ ಆಯ್ತಾ? ಆದರೆ ಇಲ್ಲಿ ಮಾಡ್ತಿರೋ ವಿದೇಶದಲ್ಲಿ ಮಾಡ್ತಿರೋ ಅದು ನಿಮ್ಮ ಮನಸ್ಸಿನ ಮೇಲೆ ಬಿದ್ದಿರ್ತಕ್ಕಂಥದ್ದು ಮತ್ತು ಪರಿಸ್ಥಿತಿ ಮೇಲೆ ಬಿದ್ದಿರ್ತಕ್ಕಂಥದ್ದು.
ಓಕೆ.
ಒಂಬತ್ತನೇ ಮನೆ ನಿಮಗೆ ವಿಚಾರದಲ್ಲಿ ಕೆಲಸದಲ್ಲಿ ಸ್ವಲ್ಪ ಚೆನ್ನಾಗಿಲ್ಲ, ನಿಮಗೆ ವೃತ್ತಿಯಲ್ಲಿ ಚೆನ್ನಾಗಿಲ್ಲ. ಎರಡು ಸಾವಿರದ ಮೂವತ್ತರೆಗೂ ಸಮಾಧಾನವಾಗಿರ್ತಕ್ಕಂಥ ವೃತ್ತಿ ಸಿಗೋದು ಭಾಳ ಕಷ್ಟ, ಸ್ಯಾಲ್ರಿ ಚೆನ್ನಾಗಿ ಸಿಗೋದು ಭಾಳ ಕಷ್ಟ. ಒಂಬತ್ತನೇ ಮನೆ is a weak house for career, very good house for learning. ಹೆಸರು ಕಾಳನ್ನು ದಾನ ಮಾಡಿ ಎಜುಕೇಷನ್ ಮುಗಿದ ಮೇಲೆ ಕೆಲಸಕ್ಕೆ ಹೋಗಂಗಿದ್ದರೆ, ಕೆಲಸಕ್ಕೆ ಹೋಗ್ತಾ ಇಲ್ಲ ಅಂತಂದರೆ ತಲೆ ಕೆಡಿಸ್ಕೊಬೇಡಿ. ಒಳ್ಳೆಯದಾಗಲಿ. ಮುಂದಿನ ಕರೆಗೆ ಹೋಗೋಣ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ. ಹಲೋ, ನಮಸ್ತೆ.
ಹಲೋ, ನಮಸ್ಕಾರ ಮೇಡಮ್.
ನಮಸ್ತೆ ಮಾ, ಯಾರ ಬಗ್ಗೆ ತಿಳ್ಕೊಬೇಕಾಗಿತ್ತು?
ಹಾಂ, ನಮ್ಮ ಮನೆ ಬಗ್ಗೆ ಒಂದು ಸ್ವಲ್ಪ ಕೇಳಬೇಕಿತ್ತು.
ನಿಮ್ಮ ಮನೆ ಬಗ್ಗೆ ಕೇಳಬೇಕಿತ್ತಾ? ಸರಿ, ಗುರುಜಿ ಇದ್ದಾರೆ, ಮಾತಾಡಿ.
ಹಾಂ, ಪ್ರಶ್ನೆ ಶಾಸ್ತ್ರ ಕೊಡ್ತೀನಿ madam.
One to two forty nine number ಹೇಳಿ.
ಐವತ್ತೊಂದು ಸರ್. ನಮಸ್ಕಾರ ಸರ್.
ಐವತ್ತೊಂದು. ನಾಲ್ಕನೇ ಕಸ್ಪು ಮನೆಯ ವಿಚಾರದಲ್ಲಿ ಪ್ರಶ್ನೆಗೆ ಉತ್ತರವನ್ನು ಕೊಡ್ತಕ್ಕಂಥ ಸಾಧ್ಯತೆ ತೋರಿಸುತ್ತೆ. ಆರು ಮೂರು ಎರಡು ನಾಲ್ಕು ಕಾಂಬಿನೇಷನ್ ಬಂದಿದೆ.
ಸರ್
ಆರು ಸ್ವಲ್ಪ ದುಡ್ಡಿನ ಸಮಸ್ಯೆ ಇದೆ, ಮತ್ತು ಮೂರಲ್ಲಿ ಸ್ವಲ್ಪ ವಿಚಾರದಲ್ಲಿ ಹನ್ನೆರಡು, ನಾಲ್ಕು ಅಂಡರ್ಗ್ರೌಂಡಲ್ಲಿದೆ. ಕ್ವಶನ್ ಕೇಳಿ.
ಸರ್ ಅದೇ ತುಂಬ ಸಾಲ ಆಗುತ್ತೆ ಸರ್, ಖರ್ಚು ಜಾಸ್ತಿ, ಅದಕ್ಕೆ ಕೇಳೋಣ.
ಹ್ಞೂ ಖರ್ಚು ಜಾಸ್ತಿ. ಏನೇನು ಖರ್ಚು ಮಾಡ್ತಾಯಿದ್ದೀರಾ? ಡೈಲಿ ಬಿರಿಯಾನಿ ಮಾಡ್ತೀರಾ?
ಅದೇ ಅಲ್ಲ ಸರ್, ಮನೇಲಿ ದುಡ್ಡು ದುಡ್ಡು ಬರುತ್ತೆ ಸರ್, ಅದೇ ಇರೋದಿಲ್ಲ.
ಬಿರಿಯಾನಿ ಏನು ಖರ್ಚಾಗಲ್ಲ ಅಲ್ವಾ? ಆಗತ್ತಾ? ಮಟನ್ ಇವಾಗ ಎಂಟುನೂರು ರೂಪಾಯಿ ಆಯಿತಾ ಕೆ ಜಿ? ಓಕೆ. ಮಟನ್ ಬಿರಿಯಾನಿ ಅಮ್ಮ ತಿನ್ನೋದು ನೀವು?
ಹಾಂ ಹಾಂ ತಿಂತೀವಿ ಸರ್. ಹಾಂ.
Very good. ಆರನೇ ಮನೆ ನೀವು ಹಾಕಿದ ತಕ್ಷಣ ಪ್ರಶ್ನೆ ಮನೆಯಿಂದ ಕೇಳಿದ್ರು ಕೂಡ ಆರನೇ ಮನೆ ಅದು ದುಡ್ಡಿನ ವಿಚಾರದಲ್ಲಿ ಬಂತು. ಸಾಲ ಇರ್ಬೋದು, ಖರ್ಚು ಜಾಸ್ತಿ ಇರ್ಬೋದು. ಹಾಗೆ ಜಾತಕ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಮನೆಯಿಂದ ಕೇಳಿದ್ರೂ ಕೂಡ ಗ್ರಹಗಳು ಉತ್ತರ ಕೊಡ್ತವೆ, ಇವ್ರ ಮನೇಲಿ ಏನು ಸಮಸ್ಯೆ ಇದೆ ಅಂತ ಕೊಡ್ತವೆ. ಅದಕ್ಕೆ ಆರು ಅಂತ ಬಂದಾಗ ನಾನು ಫಸ್ಟೇ ದುಡ್ಡಿನ ವಿಚಾರ ಅಂತ ಬಂತು ಆರು ಅನ್ನೋದು. ಚಂದ್ರನ ವಿಚಾರದಲ್ಲಿ ಬಂದಾಗ ಸ್ವಲ್ಪ ಜುಗ್ರಾಗಬೇಕು ಅಷ್ಟೇ ಆರು ಅಂತ ಬಂದಾಗ. ಬಟ್ ಆದರೆ ಜೀವನ ಸಮಸ್ಯೆ ಆಗ್ತಕ್ಕಂಥ ಐದನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ನಮ್ಮ ಫ್ರೂಟಲ್ಲಿ ಮತ್ತು ಟೇಸ್ಟಲ್ಲಿ ಇಲ್ಲ. ಸೊ ಸಮಸ್ಯೆ ಏನು ಮೇಜರ್ ಆಗಲ್ಲ, ಕೈಗೆ ಬಾಯಿಗೆ ಆಗ್ತಾಯಿದೆ ಈಗ ಸದ್ಯಕ್ಕೆ.
ಇದನ್ನು ನಿಮಗೆ ಸಮಸ್ಯೆ ಪೂರಕವಾಗಿ ಮೇಯ್ನ್ ಯಾವ್ದಾದ್ರು ಗ್ರಹವನ್ನು ನಾವು ನೋಡಿದಾಗ ರೂಲಿಂಗ್ ಪ್ಲ್ಯಾನೆಟ್ಸಲ್ಲಿ ಟ್ವೆಲ್ ಯಾವ್ದಾದ್ರು ಇದೆಯಾ ನೋಡ್ತೀನಿ. ಹಾಗೇ ನಮ್ಮ ಪವರ್ ಪೊಸಿಷನಲ್ಲಿ ಎಂಟು ಅಥವಾ ಹನ್ನೆರಡು ಇದೆಯಾ ನೋಡ್ತೀನಿ. ಐದು ಮಾತ್ರ ಇದೆ ಫೈನಾನ್ಷಿಯಲ್ ಕಂಡೀಷನ್ಸ್ಗೆ, ಅದು ಬುಧ ಮಾತ್ರನೇ. ಹೆಸರು ಕಾಳನ್ನು ಪ್ರತಿ ದಿವಸ ಪ್ರತಿ ಬುಧವಾರ ದಾನ ಮಾಡ್ತಾ ಬನ್ನಿ. ಆರನೇ ಮನೆ ಸ್ವಲ್ಪ ಉತ್ತಮವಾಗಿರ್ತಕ್ಕಂಥ ಒಂದು ಕಾಂಬಿನೇಷನು ಹಣಕಾಸಿನ ಚಂದ್ರ. ಶಿವನ ದೇವಸ್ಥಾನಕ್ಕೆ ಹೋಗ್ತಾ ಬರ್ತಾಯಿರಿ. ನನಗೆ ಖರ್ಚನ್ನು ಮಾಡೋಕ್ಕೆ ಕಂಟ್ರೋಲ್ ಮಾಡಬೇಕು ಅನ್ನೋ ಒಂದು ಶಕ್ತಿ ಕೊಡಪ್ಪ ಅಂತ ಕೇಳ್ಕೊಳ್ಳಿ. ದುಡ್ಡು ಜಾಸ್ತಿ ಕೊಡಪ್ಪ ಅಂತ ಕೇಳೋಣ ಕೊಡಲ್ಲ,
ಕಂಜೂಸ್ತನ ಕೊಡುವುದು ಕೇಳ್ಕೋಬೇಕು.
ಕಂಜೂಸ್ತನ ಕೊಡಪ್ಪ ಅಂತ ಕೇಳ್ಕೋಬೇಕು. ಯಾಕೆಂದರೆ ಭಗವಂತ ಏನು ಕೊಡಬೇಕೋ ಅಲ್ಲಿ ಬರ್ದು ಕಳಿಸ್ಬಿಟ್ಟಿದ್ದಾನೆ. ಕಳಿಸಿರೋದ್ರಲ್ಲಿ ನಮಗೆ ಏನೇನು ಅಷ್ಟರಲ್ಲೇ ನಾವು ಸರಿ ಮಾಡ್ಕೋಬೇಕು ಅಷ್ಟು ಮಾಡ್ಕೋಬೋದು ಅಷ್ಟೇ. ಕಂಜೂಸ್ತನ ಕೊಡಪ್ಪ ಅಂತ ಕೇಳ್ಕೋಬೇಕು.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ. ಹಲೋ, ನಮಸ್ತೆ.
ನಮಸ್ತೆ
ನಮಸ್ತೆ, ಯಾರ ಬಗ್ಗೆ ತಿಳ್ಕೋಬೇಕಾಗಿತ್ತು?
ಸರ್, ಮಗಳು ಬೇಕೆ ಮೇಡಮ್.
ನಿಮ್ಮ ಮಗಳ ಹುಟ್ಟಿದ ದಿನಾಂಕ, ಸಮಯವನ್ನ ತಿಳಿಸಿ.
ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರದ ಏಳು ರಾತ್ರಿ ಹತ್ತು ಇಪ್ಪತ್ತೊಂಬತ್ತು,
ಹ್ಮ್ ಸರಿ, ಎಲ್ಲಿ ಹುಟ್ಟಿದ್ದು?
ಬೆಂಗಳೂರು.
ಸರಿ, ಗುರುಜಿ ಇದ್ದಾರೆ, ಮಾತಾಡಿ.
ಹೇಳಿ, ಏನು ಎಜುಕೇಷನ್ ಕೇಳಬೇಕಾ ಏನು?
ಹಾಂ, ಎಜುಕೇಶನ್ ಗುರುಜಿ ನಮಸ್ತೆ.
ಒಂದು ನಿಮಿಷ. ಬೆಂಗಳೂರು ಸದ್ಯಕ್ಕೆ ಈಗ ಮಿಥುನ ರಾಶಿಲಿ ಹುಟ್ಟಿದ್ದಾರೆ, ಮೃಗಶಿರ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ. ಈಗ ಸದ್ಯಕ್ಕೆ ಎರಡು ಸಾವಿರದ ಇಪ್ಪತ್ತಾರಕ್ಕೆ ರಾಹು ಮುಗಿದು ಗುರು ಕಾಂಬಿನೇಷನ್ ಐದು ಐದು ಬಂದಿದೆ, ಕಾಂಬಿನೇಷನ್ ಹತ್ತು ಬಂದಿದೆ, ಮೂರು ಐದು ಹತ್ತು. ಈ ಕಾಂಬಿನೇಷನಲ್ಲಿ ಸ್ವಲ್ಪ ವಿನ್ನಿಂಗ್ ಕಾಂಬಿನೇಷನ್ ಐದು ಹತ್ತು. ಹೀಲಿಂಗ್ ಲೈನಲ್ಲಿ ಮಾಡ್ಬೋದು ಅಥವಾ ಲಾ ಲೈನಲ್ಲಿ ಮಾಡ್ಬೋದು. ಟೆನ್ ಕಾಂಬಿನೇಷನ್ ಬಂದಿರೋದ್ರಿಂದ ಗುರುನಲ್ಲಿ ತುಂಬ ಅತ್ಯುತ್ತಮವಾಗಿದೆ. ಫೈವ್ ಟೆನ್ ಕಾಂಬಿನೇಷನ್ನು ಸ್ಪೀಚ್ ಟಾ ಕಾಂಬಿನೇಷನ್ ಅಂತ ಹೇಳ್ತೀವಿ, ಮಾತಿನ ಕಾಂಬಿನೇಷನ್ ಅಂತ ಹೇಳ್ತೀವಿ, ಮಾತಿನಿಂದ ಕೆಲಸಗಳಾಗ್ತಕ್ಕಂಥ ಒಂದು ಕಾಂಬಿನೇಷನ್ನು. ಈ ಕಾಂಬಿನೇಷನಲ್ಲಿ ಎಜುಕೇಷನ್ ಮಾಡಬಹುದು. ಏನು ಪ್ರಶ್ನೆ ಇತ್ತು ನಿಮ್ಮಲ್ಲಿ?
ಗುರುಜಿ, ನೆಕ್ಸ್ಟು ನೀಟ್ ಈಗ ಲಾಂಗ್ ಟರ್ಮ್ ಕಳಿಸಿದ್ದೀನಿ ಅಲ್ಲೇ ಜಯನಗರ ಬೆಂಗಳೂರು.
ನೀಟ್ ಮಾಡಿಸ್ತಾ ಇದ್ದೀರಾ? ಹೀಲಿಂಗ್ ಅಂತ ಹೇಳಿದ್ನಲ್ಲ, ಹೀಲಿಂಗ್ ಸೈಡಲ್ಲೇ ಬರ್ತದೆ ಇದು ಐದು ಮತ್ತು ಹತ್ತು.
ಹಾಂ ಹಾಂ
ಹ್ಞೂ ಸರ್ ಆಗುತ್ತೆ ಸರ್, ಗುರುದಶದಲ್ಲಿ ಆಗುತ್ತೆ ಸರ್.
ಗುರುಜಿ, ಅದಾಗಲ್ಲ.
ಗುರು ಗುರು ಬರೋದು ಎರಡು ಸಾವಿರದ ಇಪ್ಪತ್ತಾರು ಡಿಸೆಂಬರ್ ಆದಮೇಲೆ ಬರುತ್ತೆ. ಮೋಸ್ಟ್ಲಿ ಎರಡನೇ ಸತಿ ಬರಿಬೇಕಾಗತ್ತೆ ಅಂತ ಅನಿಸುತ್ತೆ. ಯಾಕಂದರೆ ಈ ಹೊಸ ದಶ ಬರ್ತಕ್ಕಂಥದ್ದು ಇಪ್ಪತ್ತೇಳಕ್ಕೆ ಬರ್ತಾ ಇದೆ. ಇಪ್ಪತ್ತಾರಲ್ಲಿ ಟ್ರೈ ಮಾಡ್ತಾ ಇದ್ದಾಗ ಒಂದು ಸತಿ ಏನಾಗುತ್ತೆ ನಮಗೆ ಆ ದಶ ಸ್ವಲ್ಪ ಪರಿಪೂರ್ಣವಾಗಿರ್ತಕ್ಕಂಥ ಫಲ ಇಲ್ಲದೆ ಇರ್ತಕ್ಕಂಥ ಕಾರಣ ತೋರಿಸ್ತಾ ಇದೆ. ತೊಗರಿ ಬೇಳೆಯನ್ನು ದಾನ ಮಾಡಿ. ಹಾಗೆ ಫೈವ್ ಒನ್ ಟೆನ್ ಕಾಂಬಿನೇಷನ್ ಬುಧ ಇರೋದ್ರಿಂದ ಒಂದು ಎಮರಾಲ್ಡನ್ನು ಕುತ್ತಿಗೆಗೆ ಹಾಕಿಸಿ, ಸೌತ್ ಆಫ್ರಿಕನ್ ಎಮರಾಲ್ಡ್ ಕುತ್ತಿಗೆಗೆ ಹಾಕಿಸಿ, ಸಕ್ಸಸ್ಸು ಗ್ಯಾರಂಟಿ ತೋರಿಸ್ತಾ ಇದೆ. ಮೆಡಿಕಲ್ ಫೀಲ್ಡು ಗ್ಯಾರಂಟಿ ತೋರಿಸ್ತಾ ಇದೆ.
ಸ್ವಲ್ಪ ಅದರಲ್ಲಿ ಸ್ವಲ್ಪ ಸ್ಪೀಚು ತೋರಿಸುತ್ತೆ, ಹೀಲಿಂಗು ತೋರಿಸುತ್ತೆ. ಒಳ್ಳೆಯದಾಗಲಿ, ಸಕ್ಸಸ್ ಇದೆ,
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ದುಶ್ಚಟ ಯಾವ ರೀತಿಯಾಗಿ ಬರುತ್ತೆ, ಗ್ರಹಚಾರ ಅಂತ ಕೆಟ್ಟಿದ್ರೆ ಏನಾಗತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ರಿ, ತಮಗೆ ಧನ್ಯವಾದ.
ಒಳ್ಳೆಯದಾಗಲಿ. ಹಾಗೆ ಇಪ್ಪತ್ತ ಆರನೇ ತಾರೀಕು ಭಾನುವಾರ ಸಂಜೆ ಎಂಟು ಮೂವತ್ತಕ್ಕೆ ಉಚಿತ ತರಗತಿ ಇರ್ತಕ್ಕಂಥದ್ದು, ಸೇರ್ಕೊಳ್ಳಿ. ಆಮೇಲೆ ಡಿಸೆಂಬರ್ ಒಂದನೇ ತಾರೀಕು ನೂರ ಹತ್ತನೇ ಬ್ಯಾಚ್ ಮಾಡ್ತಾಯಿದ್ದೀವಿ. ಬೆಳಗ್ಗೆ ಒಂದು ಬ್ಯಾಚು, ಸಂಜೆ ಒಂದು ಬ್ಯಾಚ್ ಇರುತ್ತೆ. ಕುಟುಂಬ ಸಮೇತ ಕಲೀರಿ, ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.
ಇದಾಗಿದೆ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಸಿ ಎನ್ ಮಲ್ಲಗೌಡ್ರು ಅಂತಂದು ಹಾವೇರಿ ಜಿಲ್ಲೆ ರಾಣೆಬೆನ್ನೂರಿಂದ ಬಂದಿದ್ದೀವಿ. ಸೊ ನಾವು nakshatra nadi ಕಲಿಯೋಕ್ಕಿಂತ ಪೂರ್ವದಲ್ಲಿ ನಮಗೆ nakshatra nadi ಅಂದರೆ ಏನು ಅನ್ನೋದ್ರ ಬಗ್ಗೆ ಅಷ್ಟು ಐಡಿಯಾ ಇರಲಿಲ್ಲ. ನಾವು ನಕ್ Dinesh Guruji nakshatra nadi ಹದಿನೈದು ದಿವಸದಲ್ಲಿ jyotishya ಕಲಿಸ್ಕೊಡ್ತಾರೆ ಅಂತಂದರೆ ಅದಕ್ಕೆ ನಾವು ಜಾಯ್ನ್ ಆದ್ವಿ. ಜಾಯ್ನ್ ಆದಮೇಲೆ ಅವರಿಗೆ ನಾವು ಭಾಳಷ್ಟು ನಮಗೆ ಯಾವ ಥರ ಕ ಕಲಿಬೇಕು, ಯಾವ ಥರ ಇದು ಮಾಡಬೇಕಂತ ಅವರು ಸರಳವಾಗಿ ಮತ್ತು ಸಹಜವಾಗಿ ಅವರು ನಮಗೆ ತಿಳಿಸ್ಕೊಡ್ತಾಯಿದ್ರು.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರಾರು ಕಂಪನಿಗಳಿದ್ದಾವೆ. ಆದರೆ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡಟ್ಟ ಚಿನ್ನವನ್ನು ಬಿಡಿಸಿ ಅಧಿಕ ಬೆಲೆಯನ್ನ ಕೊಡ್ತಾರೆ. ನೀವು ಮಾರಾಟ ಮಾಡಿದ ಒಡವೆಯನ್ನು ತಿಂಗಳ ಕಂತಿನ ಮುಖಾಂತರ ಮತ್ತೆ ಪಡೆಯಬಹುದು. ನಂಬರ್ ಅಂದ್ರೆ ನಾನು, ಕಂಪ್ನಿ ಅಂದ್ರೆ Benaka gold company.
Call Benaka Gold Company six three double six.